ಇಬ್ಬರು ಹುಡುಗಿಯರಿದ್ರು. ಒಬ್ಬಳ ಹೆಸರು ಏಂಜಲ್, ಇನ್ನೊಬ್ಬಳ ಹೆಸರು ಲವ್ಲಿ. ಇವರಿಗೆ ಒಬ್ಬ ಬಾಸ್ ಇದ್ದ. ಬೇರೆ ಕಡೆ ಬಿಸ್ನೆಸ್ ಮಾಡೋಕೆ ಈ ಹುಡುಗಿಯರನ್ನ ಕರ್ಕೊಂಡು ಹೋಗ್ತಾನೆ. ಪ್ಲೇಸ್ ಹೆಸರು ಮಲಬಲೆ. ಇಲ್ಲಿಗೆ ಹೋಗಿ ವಿಡಿಯೋ ರೆಕಾರ್ಡ್ ಮಾಡಿ ಡಾರ್ಕ್ ವೆಬ್ಬಲ್ಲಿ ಅಪ್ಲೋಡ್ ಮಾಡುವ ಪ್ಲ್ಯಾನ್ ಆಗಿತ್ತು. ಇವನು dark web ಇತಿಹಾಸದಲ್ಲಿ ಘನಘೋರ ಕೆಲಸ ಮಾಡೋಕ್ಕೆ ಹೊರಟಿದ್ದ. ಮೊದಲಿಗೆ dark web ಅಂದರೆ ಏನು, ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋದಾದರೆ, dark web ಮೊದಲಿಗೆ ಬರೋದು ಸರ್ಫೇಸ್ ವೆಬ್ ಮತ್ತು ಡೀಪ್ ವೆಬ್, ಆಮೇಲೆ ಬರೋದು dark web. ಸರ್ಫೇಸ್ ವೆಬ್ ಅಂದರೆ ಗೂಗಲ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಂತಹ ಸೇವೆಗಳನ್ನು ಯೂಸ್ ಮಾಡ್ತೀವಿ. ಬರೀ ಇಂಟರ್ನೆಟ್ ಪ್ರಪಂಚದ 5% ಅಷ್ಟೇ ಇದೆ. ಉಳಿದ ಭಾಗ 85% ಡೀಪ್ ವೆಬ್. ಇದರಲ್ಲಿ ಸರ್ಕಾರಿ ಕೆಲಸಗಳನ್ನು, ಡಾಕ್ಯುಮೆಂಟ್ಸ್, ಐತಿಹಾಸಿಕ ಘಟನೆಗಳನ್ನು ಸ್ಟೋರ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ. ಇದನ್ನು ನಾರ್ಮಲ್ ಬ್ರೌಸರಿಂದ ಆಕ್ಸೆಸ್ ಮಾಡೋಕ್ಕೆ ಆಗೋದಿಲ್ಲ. ಡೀಪ್ ವೆಬ್ ಕೆಳಗೆ ಬರೋದು dark web. ಬರೋಬ್ಬರಿ 10% ಇದೆ. ಇದರಲ್ಲಿ ನಾವು drugs, weapons, kidnapping, live murder, ಸುಪಾರಿ ದಂಧೆಗಳು, child abuse, hacking, live rape ವಿಡಿಯೋಗಳು, ಇಂತಹ ಸೇವೆಗಳು ಇಲ್ಲಿ ಸಿಗ್ತವೆ ದುಡ್ಡು ಕೊಟ್ಟರೆ. ಇದನ್ನ ಎಕ್ಸೆಸ್ ಮಾಡಬೇಕು ಅಂದರೆ ಟಾರ್ ಬ್ರೌಸರ್ ಅಂತಹ ಬ್ರೌಸರ್ಗಳನ್ನು ಯೂಸ್ ಮಾಡ್ತಾರೆ. ಇದರ ಇಂಟರ್ಫೇಸ್ ಅಮೆಜಾನ್, ಫ್ಲಿಪ್ಕಾರ್ಟ್ ಥರಾನೇ ಇದೆ. ಯಾವುದೇ ಐಟಮ್ಗಳನ್ನು ಪರ್ಚೇಸ್ ಮಾಡಬಹುದು ಮತ್ತೆ ಸೇವೆಗಳನ್ನು ತಗೋಬಹುದು. ಯಾರಾದರೂ ಕೂಡ ಇದರಲ್ಲಿ ಸೆಲ್ಲರ್ ಆಗ್ಬೋದು. Peter Scully born in 1963 January 13, Melbourne, Australia. Peter ಸ್ಕ್ಯಾಲಿಯ ಮನೆಯ ಅಕ್ಕಪಕ್ಕದವರು ಇವನನ್ನ ಸೈಕೋ ಅಂತಾನೆ ಅಂದುಕೊಂಡಿದ್ರು. ಪೀಟರ್ ಸ್ಕ್ಯಾಲಿಯ ಒಬ್ಳು ಗರ್ಲ್ ಫ್ರೆಂಡ್ ಇದ್ಲು. ಈಕೆ ಮೂಲತಃ ಮಲೇಷ್ಯಾದವಳು, ಹೆಸರು ಲಿಂಗ್. ಪೀಟರ್ ಸ್ಕ್ಯಾಲಿಯ ಮನೆಯವರನ್ನ ಬಿಟ್ಟು 2011ರಿಂದ ಇವಳ ಜೊತೆ ಇರ್ತಾನೆ. ಇದೇ ಟೈಮಲ್ಲಿ $2.5 million property scam ವಂಚನೆ ಇವನು ಮಾಡಿದ್ದ. ಈ ವಿಷಯ ಪೊಲೀಸರಿಗೆ ಗೊತ್ತಾಗುತ್ತೆ. ಪೊಲೀಸರು ಇವನ ಬ್ಯಾಕ್ಗ್ರೌಂಡ್ ಅನ್ನ ಚೆಕ್ ಮಾಡಿದಾಗ ಆಲ್ಮೋಸ್ಟ್ 117 ಕೇಸ್ ಇವನ ಮೇಲೆ ಆಗ್ತವೆ. ಹೇಗೆ ಪೊಲೀಸರು ಇವನಿಗೆ ಅರೆಸ್ಟ್ ಮಾಡೋಕೆ ಬಂದ್ರು, ಇವನು ಅಲ್ಲಿಂದ ಎಸ್ಕೇಪ್ ಆಗಿದ್ದ. ಪೀಟರ್ ಸ್ಕ್ಯಾಲಿ ಆಸ್ಟ್ರೇಲಿಯಾದಿಂದ ಮನಿಲಾ, ಫಿಲಿಪೀನ್ಸ್ಗೆ ಓಡಿ ಹೋದ. ಇಲ್ಲಿ ಇವನ ಗರ್ಲ್ ಫ್ರೆಂಡ್ ಇಲ್ಲದ ಕಾರಣ ಎಕ್ಸಾರ್ಟ್ ಸರ್ವಿಸ್ ಕೊಡ್ತಾ ಇದ್ದ ಕೇಮ್ರೇನ್ ಆಲ್ವೆರೇಜ್ ಎಂಬ ವೈಶ್ಯೆಯನ್ನ ಇಟ್ಟುಕೊಂಡಿದ್ದ. ಪೀಟರ್ ಸ್ಕ್ಯಾಲಿ ಇವಳ ಜೊತೆ ಸೆಕ್ಸುವಲ್ ಆಕ್ಟಿವಿಟಿ ಮಾಡುವಾಗ ಟಾರ್ಚರ್ ಕೂಡ ಮಾಡತೊಡಗಿದ. ಈಕೆಯ ಮೈಂಡ್ಸೆಟ್ ಇಷ್ಟು ಲೋ ಆಗಿತ್ತು ಅಂದ್ರೆ ಪೀಟರ್ ಸ್ಕ್ಯಾಲಿ ಹೇಳಿದ ಹಾಗೆ ಕೇಳ್ತಾ ಇದ್ಲು. ನಾನಾ ತರಹದ ಟಾರ್ಚರ್ ಕೂಡ ಇವನು ಕೊಟ್ಟಿದ್ದ. ಪೀಟರ್ ಸ್ಕ್ಯಾಲಿ ಈಕೆಗೆ ಒಂದು ನಿಕ್ನೇಮ್ ಅನ್ನ ಕೊಡ್ತಾನೆ, ಏಂಜಲ್. ಪೀಟರ್ ಸ್ಕ್ಯಾಲಿಗೆ ವಿಡಿಯೋ ಶೂಟ್ ಮಾಡೋಕೆ ಯಂಗ್ ಹುಡುಗಿಯರು ಬೇಕಾಗಿದ್ರು. ಸ್ಪೆಷಲಿ 12ರಿಂದ 25ರ ಒಳಗಿನ ವಯಸ್ಸಿನ ಹುಡುಗಿಯರು, ಮತ್ತೆ 2 ವರ್ಷ ಒಳಗಿನ ಮಕ್ಕಳು ಕೂಡ ಇವನಿಗೆ ಬೇಕಾಗಿತ್ತು. ವಿಡಿಯೋದಲ್ಲಿ ಇವನು ಏನೇ ಹೇಳಲಿ ಅದನ್ನ ಹಿಂದೆ ಮುಂದೆ ನೋಡದೆ ಆ ಕೆಲಸ ಮಾಡಬೇಕು.
ಅಂತ ಹುಡುಗಿಯರ ಮೈಂಡ್ ಸೆಟ್ ಮುರಿತಾನೆ, ಟಾರ್ಚರ್ ಕೊಟ್ಟು ಮತ್ತೆ ರೇಪ್ ಮಾಡಿ. ಆಗ ಹುಡುಗಿ ರೆಡಿ ಆಗ್ತಾಳೆ ವಿಡಿಯೋದಲ್ಲಿ ಪರ್ಫಾರ್ಮ್ ಮಾಡೋಕೆ. ಇವನು ವೈಶ್ಯರನ್ನ ಟಾರ್ಗೆಟ್ ಮಾಡಿದ್ದ, ಯಾಕಂದ್ರೆ ವೈಶ್ಯರು ಈಸಿಯಾಗಿ ಸಿಗ್ತಾರೆ ಅಂತ. ಇನ್ನೊಬ್ಳು ಹುಡುಗಿಯನ್ನ ತನ್ನ ಬಲೆಯಲ್ಲಿ ಬೀಳಿಸಿದ್ದ, ಹೆಸರು ಮಾರ್ಗ್ಯಾಲೋ. ಪೀಟರ್ ಸ್ಕ್ಯಾಲಿ ಈಗ ಮಲೆಬೆಲೆ ಅನ್ನುವ ಊರಿಗೆ ಶಿಫ್ಟ್ ಆಗ್ತಾನೆ. ಪೀಟರ್ ಸ್ಕ್ಯಾಲಿ ಶೂಟ್ ಮಾಡುವ ಮೂವಿಯ ಒಂದು ಕೆಟಗರಿ ಹಾರ್ಡ್ ಕೋರ್. ಈ ವಿಷಯದ ಬಗ್ಗೆ ಲವ್ಲಿ ಮತ್ತೆ ಏಂಜಲ್ಗೆ ಯಾವುದೇ ಐಡಿಯಾ ಇರಲಿಲ್ಲ. ಇಂಥ ವಿಡಿಯೋಗಳ ಡಿಮ್ಯಾಂಡ್ 2012ರಿಂದ ಬಹಳ ಅಂದ್ರೆ ಬಹಳ ಇದೆ. ಇಂಥ ವಿಡಿಯೋಗಳನ್ನ ನೋಡೋಕೆ $10,000 ಕೂಡ ಜನರು ಕೊಡೋಕೆ ರೆಡಿ ಇದ್ದಾರೆ. ಪೀಟರ್ ಸ್ಕ್ಯಾಲಿ ಈಗ ಸಣ್ಣ ಮಕ್ಕಳ ಅವಶ್ಯಕತೆ ಇತ್ತು. ಏಂಜಲ್ ಅಂಡ್ ಲವ್ಲಿ ಹೋಗ್ತಾರೆ ಇಂಥ ಮಕ್ಕಳನ್ನ ಎತ್ಕೊಂಡು ಬರೋಕೆ. ಅನಾಥ ಇರುವ ಮಕ್ಕಳಿಗೆ ನಾವು ಸಾಕ್ತೀವಿ, 3 ಹೊತ್ತು ಊಟ ಕೊಡ್ತೀವಿ ಅಂತ ಇವರು ಜನರ ಮುಂದೆ ಸುಳ್ಳು ಹೇಳಿ ಎತ್ಕೊಂಡು ಬರ್ತಾರೆ. ಪೀಟರ್ ಸ್ಕ್ಯಾಲಿ ಇವರಿಗೆ ರೆಡಿ ಮಾಡಿಸ್ತಾನೆ. ಮೊದಲಿಗೆ ಇಡೀ ದಿನ ಇವರಿಗೆ ಪೋರ್ನ್ ವಿಡಿಯೋಗಳನ್ನ ತೋರಿಸ್ತಾನೆ ಪ್ರಿಪೇರ್ ಮಾಡೋಕೆ. 2012ರಲ್ಲಿ ಇಬ್ರು ಹುಡುಗಿಯರು ಇವರ ಕೈಗೆ ಸಿಗ್ತಾರೆ. ಒಬ್ಳು 9 ವರ್ಷದವಳು, ಇನ್ನೊಬ್ಳು 12 ವರ್ಷ. ಇವರಿಗೆ ಮೊದಲಿಗೆ ಟಾರ್ಚರ್ ಕೊಡ್ತಾರೆ, ಮತ್ತೆ ಇಡೀ ದಿನ ಪೋರ್ನ್ ತೋರಿಸ್ತಾರೆ. ಇಂಥ ಸ್ಥಿತಿಯಲ್ಲಿ ಇರುವಾಗ ವಿಡಿಯೋ ಕೂಡ ಇವನು ರೆಕಾರ್ಡ್ ಮಾಡ್ತಾನೆ. ಪೀಟರ್ ಸ್ಕ್ಯಾಲಿ ಡಾರ್ಕ್ ವೆಬ್ ಅಲ್ಲಿ ಅಪ್ಲೋಡ್ ಮಾಡಿದ್ದ ವಿಡಿಯೋಗಳನ್ನ ಜನರು ದುಡ್ಡು ಕೊಟ್ಟು ನೋಡಿದ್ರು. ಪೀಟರ್ ಸ್ಕ್ಯಾಲಿ ಈಗ ಇಬ್ರು ಸಣ್ಣ ಹುಡುಗಿಯರ ಜೊತೆ ಜಳಕ ಮಾಡುವ ವಿಡಿಯೋ ಕೂಡ ಇತ್ತು. ಈಗ ಪೀಟರ್ ಸ್ಕ್ಯಾಲಿ ಇವರ ಕಡೆಯಿಂದ 2 ಗುಂಡಿಗಳನ್ನ ತೋಡಿಸ್ತಾನೆ. ಈ ಇಬ್ರು ಹುಡುಗಿಯರು ಗುಂಡಿಗಳನ್ನ ತೋಡ್ತಾರೆ. ಒಂದು ವಾರದ ನಂತರ ಪೀಟರ್ ಸ್ಕ್ಯಾಲಿ ಇವರ ಜೊತೆ ರೇಪ್ ಮಾಡಿದ. ಆಮೇಲೆ ಇದೇ ಗುಂಡಿಗಳಲ್ಲಿ ಹಾಕಿ ಜೀವಂತವಾಗಿ ಇವರಿಗೆ ಮುಚ್ಚುತ್ತಾನೆ. ಇದನ್ನೆಲ್ಲ ಪೀಟರ್ ಸ್ಕ್ಯಾಲಿ ರೆಕಾರ್ಡ್ ಮಾಡಿ ಡಾರ್ಕ್ ವೆಬ್ಬಲ್ಲಿ ಹಾಕಿದ್ದ. ಸ್ವಲ್ಪ ದಿನ ಬಿಟ್ಟು ಆ ಗುಂಡಿಗಳನ್ನು ತೆಗಿತಾನೆ. ತೆಗೆದು ನೋಡಿದರೆ ಹುಡುಗಿಯರ ಜೀವ ಇನ್ನೂ ಇತ್ತು. ಅಲ್ಲಿಂದ ಇವರಿಗೆ ಎತ್ತುಕೊಂಡು ಬಂದು ಮತ್ತೆ ಇವರ ಮೇಲೆ ಯೋಚನೆ ಮಾಡ್ತಾನೆ, ಯಾವ ರೀತಿ ವಿಡಿಯೋ ಇವರ ಮೇಲೆ ಮಾಡಬಹುದು ಅಂತ. ಒಂದಿನ ಏಂಜಲ್ ಇವರ ಪರಿಸ್ಥಿತಿ ನೋಡೋಕೆ ಆಗದೆ ಈ ಸಣ್ಣ ಹುಡುಗಿಯರನ್ನ ಓಡಿ ಹೋಗೋಕ್ಕೆ ಹೆಲ್ಪ್ ಮಾಡ್ತಾಳೆ. ಅಲ್ಲಿಂದ ಓಡಿ ಹೋಗಿ ಈ ಹುಡುಗಿಯರು ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಈ ನಡೆದ ಘಟನೆಯನ್ನ ಪೊಲೀಸರ ಮುಂದೆ ಹುಡುಗಿಯರು ಹೇಳ್ತಾರೆ. ಈ ಹುಡುಗಿಯರ ಕುತ್ತಿಗೆಯಲ್ಲಿ ನಾಯಿ ಬೆಲ್ಟ್ ಕೂಡ ಇತ್ತು. ಪೀಟರ್ ಸ್ಕ್ಯಾಲಿಗೆ ಹೇಗೆ ಈ ವಿಷಯ ಗೊತ್ತಾಗುತ್ತೆ ಹುಡುಗಿಯರು ಓಡಿ ಹೋಗಿದ್ದಾರೆ ಅಂತ? ಪೀಟರ್ ಸ್ಕ್ಯಾಲಿ ಲವ್ಲಿ ಜೊತೆ ಎಸ್ಕೇಪ್ ಆಗ್ತಾನೆ. ಏಂಜಲ್ ಪೊಲೀಸರ ಕೈಗೆ ಸಿಕ್ಕಿ ಹಾಕಿಕೊಳ್ತಾಳೆ. ಏಂಜಲ್ ಪೊಲೀಸರ ಮುಂದೆ ಪೀಟರ್ ಸ್ಕ್ಯಾಲಿ ಬಗ್ಗೆ ಹೇಳ್ತಾಳೆ, ಹೇಗೆ ಟಾರ್ಚರ್ ಮಾಡ್ತಾ ಇದ್ದ, ರೇಪ್ ಮಾಡಿರುವ ಸಂಗತಿ ಮತ್ತೆ ಗುಂಡಿಯಲ್ಲಿ ಮುಚ್ಚಿರುವ ಒಂದು ಏನು ಘಟನೆ ನಡೆದಿತ್ತು ಅದನ್ನ ಪೊಲೀಸರ ಮುಂದೆ ಹೇಳ್ತಾಳೆ. ಕಣ್ಣು ತಪ್ಪಿಸಿ ಬೇರೆ ಕಡೆ ಹೋದ ಮೇಲೆ ಪೀಟರ್ ಸ್ಕ್ಯಾಲಿ ತನ್ನ ಅದೇ ಚಾಳಿಯನ್ನ ಕಂಟಿನ್ಯೂ ಮಾಡ್ತಾನೆ. ಈ ಸಲ 2 ಹುಡುಗಿಯರನ್ನ ಮತ್ತೆ ಒಂದು ಸಣ್ಣ ಕೂಸು ಕರ್ಕೊಂಡು ಬರ್ತಾನೆ. ಅದೇ ಜನರ ಮುಂದೆ ಹೇಳೋದು, ಇವರಿಗೆ 3 ಹೊತ್ತು ಊಟ ಕೊಡ್ತೀವಿ, ಒಳ್ಳೆ ಜೀವನ ಮಾಡಿ ಕೊಡ್ತೀವಿ ಅಂತ ಸುಳ್ಳು ಭರವಸೆ ಕೊಡೋದು. ಪೀಟರ್ ಸ್ಕ್ಯಾಲಿ ಬಾರ್ಬಿ ಅನ್ನುವ ಹುಡುಗಿಗೆ ಹೇಳಿದ, ಲೀಸಾ ಮತ್ತೆ ಡೈಸಿಗೆ ಟಾರ್ಚರ್ ಮಾಡು ಅಂತ.
ಡೇಸಿ ಮತ್ತು ಲೀಸಾ ಬಾಯಿ ಮೇಲೆ ಟೇಪ್ ಹಾಕಿ ಇವರ ಪ್ರೈವೇಟ್ ಬಾಡಿ ಪಾರ್ಟ್ಸ್ಗಳ ಮೇಲೆ ವ್ಯಾಕ್ಸ್ ಮಾಡ್ತಾಳೆ. ಸೆಕ್ಸ್ ಟಾಯ್ಸ್ಗಳನ್ನು ಇವರ ಮೇಲೆ ಪ್ರಯೋಗ ಮಾಡಿದ್ರು. ಪೀಟರ್ ಸ್ಕ್ಯಾಲಿ ಡೇಸಿ ಮತ್ತೆ ಲೀಸಾಳನ್ನ ರೇಪ್ ಮಾಡಿದ ಮತ್ತೆ ಇವರ ಪ್ರೈವೇಟ್ ಪಾರ್ಟ್ಗಳನ್ನ ಬೆಂಕಿಯಿಂದ ಸುಡ್ತಾನೆ. ಪೀಟರ್ ಸ್ಕ್ಯಾಲಿ ರೆಕಾರ್ಡ್ ಮಾಡಿದ ಮತ್ತೆ ಡಾರ್ಕ್ ವೆಬ್ ಅಲ್ಲಿ ಅಪ್ಲೋಡ್ ಮಾಡ್ತಾನೆ. ಇದನ್ನ ಜನರು ದುಡ್ಡು ಕೊಟ್ಟು ನೋಡಿದ್ರು ಮತ್ತೆ ತಮಗೆ ಬೇಕಾಗೋ ಹಾಗೆ ಪೀಟರ್ ಸ್ಕ್ಯಾಲಿ ಮುಂದೆ ಡಿಮ್ಯಾಂಡ್ ಇಟ್ಟು ವಿಡಿಯೋಗಳನ್ನು ಕೂಡ ಮಾಡಿಸಿದ್ರು. ಈ ವಿಷಯ ಪೊಲೀಸರಿಗೆ ಗೊತ್ತಾಗ್ಲಿಲ್ಲ, ಯಾಕಂದ್ರೆ ಡಾರ್ಕ್ ವೆಬ್ ಅಲ್ಲಿ ಇತ್ತು. ಯಾವಾಗ ಒಬ್ಬ ವಿಡಿಯೋವನ್ನು ಡೌನ್ಲೋಡ್ ಮಾಡಿ ತನ್ನ website hurt to the core ಅನ್ನುವ ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡ್ತಾನೆ, ಈ ವಿಷಯ ಪೊಲೀಸರಿಗೆ ಗೊತ್ತಾಗುತ್ತೆ. ಇವನು ಅರೆಸ್ಟ್ ಆದಮೇಲೆ ಕೂಡ ಇವನ ಅಕೌಂಟಲ್ಲಿ ದುಡ್ಡು ಬರ್ತಾ ಇತ್ತು. ಜನರಿಗೆ ಬಹಳ ಪ್ಲೆಸರ್ ಮತ್ತು ಫೀಲ್ ಕೂಡ ಕೊಡ್ತಾ ಇತ್ತು ನಾರ್ಮಲ್ ಪೋರ್ನ್ ವಿಡಿಯೋಗಳಿಗೆ ಕಂಪೇರ್ ಮಾಡಿದರೆ.